15ನೇ ತಾರೀಕು ನವಂಬರು ಉತ್ಪನ್ನ ಏಕಾದಶಿ. ಉತ್ಪನ್ನ ಏಕಾದಶಿ ಶನಿವಾರ ತುಂಬ ಒಳ್ಳೆಯದು ಅಂತ ಹೇಳ್ತಾಯಿದ್ರು. ಆ ದಿನ ನಾವು ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಅಂದ್ಕೊಂಡು ನಾವು ಒಂದು ಪ್ಲ್ಯಾನ್ ಹಾಕ್ಕೊಂಡು 16ನೇ ತಾರೀಕು ನಾವು ವಿಷ್ಣುವಿನ 108 ಅಡಿ ಪ್ರತಿಷ್ಠಾಪನೆ ಮಾಡಿದ್ದಾರೆ ಈಜಿಪುರದಲ್ಲಿ ಶ್ರೀರಾಮ ಮಂದಿರದಲ್ಲಿ. ಹಾಗಾಗಿ ಹೋದ್ವಿ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದು ಒಂದೇ ಶಿಲೆಯಲ್ಲಿ ಮಾಡಿರ್ತಕ್ಕಂತಹ ವಿಷ್ಣು. ನೋಡಿ, ಆ ಕಲ್ಲನ್ನು 800 ಟನ್ ಕಲ್ಲಿದೆ ಅದು. ಅದನ್ನು ಮೆಡ್ರಾಸಿಂದ ತೊಗೊಂಡು ಬಂದಿದ್ದಾರೆ ಅಂತ ಹೇಳ್ತಾರೆ. ಚೆನ್ನೈನಲ್ಲಿ ಆವಾಗ ಜಯಲಲಿತಾ ಅವರು ಮುಖ್ಯಮಂತ್ರಿ ಆದಾಗ ಅದನ್ನು ಪರ್ಮಿಷನ್ ತಗೊಂಡು ತಿರುವಣ್ಣಾಮಲೆ ಹತ್ರ ಇರುವಂತಹ ಕೋರೆನಲ್ಲಿ ಅದನ್ನು ಕಟ್ ಮಾಡಿ ಒಂದೇ ಶಿಲೆ ತೊಗೊಂಡು ಬಂದಿದ್ದಾರೆ. ಅದು ಟ್ರಕ್ಕಲ್ಲಿ ಅದನ್ನು ಅಲ್ಲಿಂದ ಇಲ್ಲಿಗೆ ತರಿಸ್ಕೋಬೇಕು ಅಂತಂದಾಗ 240 ವೀಲ್ಸ್ ಇರೋ ಟ್ರಕ್ಕಲ್ಲಿ ಅದನ್ನು ಬೆಂಗಳೂರಿಗೆ ತೊಗೊಂಡು ಬಂದಿದ್ದಾರೆ. ಭಾಳ ಕಷ್ಟಪಟ್ಟಿದ್ದಾರೆ. ಅವರು ಹೇಳಿದ್ರಂತೆ, ಅಲ್ಲಿಂದ ಇಲ್ಲಿಗೆ ಬರೋ ಅಷ್ಟರಲ್ಲಿ ಒಂದು 6 ಮಂತ್ಸ್ ಆಯಿತು ಅಂತೆಲ್ಲರೂ ಹೇಳ್ತಾಯಿದ್ರು. ಅವರು 45 ಡೇಸಲ್ಲಿ ಬರುತ್ತೆ ಅಂತ ಅಂದ್ಕೊಂಡ್ರಂತೆ. ಆದರೆ ಅಲ್ಲಿದ್ದ ಕೆಲವರು ಲೇಡೀಸೆಲ್ಲ ಹೇಳ್ತಾಯಿದ್ರು, ಒಂದೊಂದು ಸ್ವಲ್ಪ ದೂರಕ್ಕೂ ಕೂಡ ವೀಲು ಪಂಚರ್ ಆಗ್ತಾಯಿತ್ತು ಅಂಥೇಳಿ. ಅದನ್ನೆಲ್ಲ ಅವರು ಕಷ್ಟಗಳನ್ನ ದಾಟಿ ಬಂದಿದ್ದಾರೆ. ಆಮೇಲೆ ಎಷ್ಟೋ ಮನೆಗಳನ್ನ ಒಡೆದು ಈ ಟ್ರಕ್ನ ತರಿಸಿದಾರಂತೆ. ಅದನ್ನೆಲ್ಲ ಆಮೇಲೆ ನಾವೆಲ್ಲ ರಿಪೇರಿ ಮಾಡಿಸ್ಕೊಟ್ಟಿದ್ದೀವಿ. ಎಷ್ಟೋ ದಾರಿನಲ್ಲಿ ಬರಬೇಕಾದ್ರೆ ಎಷ್ಟೋ ವೆಹಿಕಲ್ಸು ಪಾಸ್ ಆಗಬೇಕಲ್ವ, ಆವಾಗಲೂ ಕೂಡ ತೊಂದರೆ ಆಗ್ತಾಯಿತ್ತು ಅಂಥೇಳಿ ಮತ್ತೆ ಅವರು ಬೇರೆ ದಾರಿಗಳನ್ನ ರೆಡಿ ಮಾಡಿಕೊಂಡು ನಾವು ಇದನ್ನು ತೊಗೊಂಡು ಬಂದ್ವಿ ಅಂತ ಹೇಳ್ತಾಯಿದ್ರು. ನಿಜವಾಗ್ಲೂ ಅವ್ರಿಗೆ ದೊಡ್ಡ ಧನ್ಯವಾದಗಳನ್ನೇ ಅರ್ಪಿಸ್ಬೇಕು. ಯಾಕೆಂದರೆ ಡಾಕ್ಟರ್ ಸದಾನಂದನ್ನವರು ಇದನ್ನು ರೆಡಿ ಮಾಡಿಸಿದ್ದು ಅಂತ ಹೇಳ್ತಾರೆ. ಅವ್ರ ತಂದೆಯವರು ಈ ಟೆಂಪಲ್ನ 75 ವರ್ಷಗಳ ಹಿಂದೆ ಕಟ್ಟಿಸಿದ್ದಂತೆ. ಹಾಗಾಗಿ ಆ ದೇವಸ್ಥಾನಕ್ಕೆ ಅಲ್ಲಿ ಪರಿಸರದಲ್ಲಿ ಇರ್ತಕ್ಕಂತಹವ್ರು ಬಂದು ನಮಸ್ಕಾರ ಹಾಕ್ಕೊಂಡು ಹೋಗ್ತಾಯಿದ್ರು. ಈವಾಗ ವಿಶ್ವ ಪ್ರಸಿದ್ಧಿಯಾಗಿದೆ. ಎಲ್ಲರೂ ಹೇಳ್ತಾಯಿದ್ರು, ಇದು ವರ್ಲ್ಡ್ ಟಾಲೆಸ್ಟು ಸ್ಟ್ಯಾಚ್ಯೂ ಅಂತ ಹೇಳಿ ಹೇಳ್ತಾಯಿದ್ರು. ನಿಜವಾಗ್ಲೂ ಕೂಡ ಒಂದು ಸರ್ತಿ ಹೋಗಿ ನೋಡ್ಕೊಂಬನ್ನಿ, ಭಾಳ ಭಾಳ ಚೆನ್ನಾಗಿದೆ. ಇನ್ನೂ ತುಂಬ ವರ್ಕ್ಗಳು ನಡೀತಾ ಇದೆ. ಇನ್ನೂ ವರ್ಕ್ ಮುಗಿಬೇಕು ಅಂತಂದರೆ ಇನ್ನೂ ಒಂದು ವರ್ಷದ ಮೇಲೆ ಆಗುತ್ತೆ ಅಂತ ಹೇಳ್ತಾಯಿದ್ರು. ಇವಾಗ ನಾವು ಇಲ್ಲಿಗೆ ಬಂದು 1 ಅವರ್ ಕೂಡ ಇಲ್ಲಿ ನಾವು ಸ್ಪೆಂಡ್ ಮಾಡಿದ್ವಿ. ತುಂಬ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಂದೊಂದು ಕೈ ಬೆರಳುಗಳನ್ನಾಗಲಿ, ಅವರು ಕೆತ್ತಿರ್ತಕ್ಕಂತಹ 10 ಮುಖಗಳಾಗಲಿ ಎಲ್ಲನೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅಲ್ಲಿ ಹೇಳ್ತಾಯಿದ್ರು, ಇದನ್ನೆಲ್ಲ ಕೆತ್ತನೆ ಮಾಡಲಿಕ್ಕೆ 6 ವರ್ಷ ಆಯಿತು ಅಂಥೇಳಿ. ಇವಾಗ ಟೆಂಪರವರಿ ಇಲ್ಲಿ ಸ್ಟೆಪ್ಗಳನ್ನ ಹಾಕಿದ್ದಾರೆ. ಈಗ 1008 ಸಹಸ್ರ ಲಲಿತಾ ಸಹಸ್ರನಾಮ ಸ್ಟೆಪ್ಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ. ಅದಕ್ಕಾಗಿ ಯಾರಾದರೂ ಡೊನೇಷನ್ ಕೊಡೋರು ಕೊಡಬಹುದು. 25,000 ಅಂತೇಳಿ ಅಲ್ಲಿ ಬೋರ್ಡ್ ಕೂಡ ಹಾಕಿದ್ದಾರೆ. ನಿಜವಾಗ್ಲೂ ಹೇಳಬೇಕು ಅಂತಂದರೆ ತುಂಬ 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 ಚೆನ್ನಾಗಿದೆ. ನಿಜವಾಗ್ಲೂ ಅವರು ಅಂದ್ಕೊಂಡಂಗೆ ಮಾಡಿದ್ದಾರೆ. ಇರೋ ಜಾಗದಲ್ಲಿ ತುಂಬ ದೊಡ್ಡದಾಗೇ ಇದೆ ದೇವಸ್ಥಾನ. ಹಿಂದ್ಗಡೆ ಹಾಲ್ ಕೂಡ ಇದೆ, ಏನಾದರೂ ಫಂಕ್ಷನ್ ಮಾಡ್ಕೊಳ್ಳಿಕ್ಕೆ ಅಂತ ಅನಿಸುತ್ತೆ. ನಿಜವಾಗ್ಲೂ ಹೇಳಬೇಕು ಅಂತಂದರೆ ಇದು ಬೆಂಗಳೂರಲ್ಲೇ ಇರೋದ್ರಿಂದ ಆರಾಮವಾಗಿ ಹೋಗಿ ನೋಡಿಕೊಂಡು ಬರಬಹುದು. ಯಾಕೆಂದರೆ ನಾವು ವಿಜಯನಗರದಿಂದ ಅಲ್ಲಿಗೆ ಹೋಗಿ ಬರಲಿಕ್ಕೆ 3 ಅವರ್ಸ್ ಆಯಿತು. ಒನ್ ಅವರ್ ಹೋಗಲಿಕ್ಕೆ, 1 ಅವರ್ ಬರಲಿಕ್ಕೆ, 1 ಅವರ್ ಅಲ್ಲಿ ನಾವು ಸ್ಪೆಂಡ್ ಮಾಡಲಿಕ್ಕೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹೋಗಿ ನೋಡ್ಕೊಂಡು ಬನ್ನಿ. ಒಂದು ಏನಂತಂದರೆ ಇನ್ನೂ ಕೆಲಸ ನಡೀತಾ ಇದೆ. ಇನ್ನೂ ಕೆಲಸಗಳೆಲ್ಲ ಮುಗ್ದೋಗ್ಬಿಟ್ರೆ ಕೆಳಗಡೆ ಮೇಲ್ಗಡೆ ಎಲ್ಲ ಪೂರ್ತಿ ಆಗಿದೆ. ಬಟ್ ಸ್ಟೆಪ್ಸ್ ಎಲ್ಲ ಮಾಡೋದ್ರಿಂದ ನೋಡಿ, ಇವಾಗ ನಾವು ಈ ಸ್ಟೆಪ್ಸಲ್ಲಿ ಹತ್ತಿ ಹೋದ್ವಿ. ಇದಕ್ಕೆ ಅವರು ನೀಟಾಗಿ ಸ್ಟೆಪ್ಸ್ ಎಲ್ಲ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ. ಈ ಸರ್ತಿ ಹೇಳ್ತಾಯಿದ್ರು ಲಕ್ಷಾಂತರ ಮಂದಿ ಬಂದು ದರ್ಶನ ಮಾಡ್ಕೊಂಡು ಹೋದರು ಅಂತೇಳಿ. ಇವತ್ತು ವೀಕೆಂಡ್ ಆಗಿದ್ದರಿಂದ ನಾವು ಹೋದಾಗಲೂ ಒಂದು 10,000 ಮೇಲೆ ಬಂದು ಹೋಗಿದ್ದಾರೆ ಅಂತೇಳಿ ಮಾತಾಡ್ತಾಯಿದ್ರು. ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಆಮೇಲೆ ನಮ್ಗೆ ಅನ್ನಿಸ್ತು ಅಲ್ಲಿಗೆ ಹೋಗ್ಬೇಕಾದ್ರೆ, ಇವರು ಇಷ್ಟು ಚಿಕ್ಕ ಜಾಗದಲ್ಲಿ ಅದು ಹೇಗೆ ತೊಗೊಂಡು ಬಂದರು ಅಂತ. ಇದೆಲ್ಲ ನಮ್ಮ ದೇವರ ಶ್ರೀರಾಮನ ಮಹಿಮೆ ಅಂತಲೇ ಅನ್ಕೋಬೋದು. ಆದರೆ ಒಳಗಡೆ ಇಲ್ಲಿ ಫೋಟೋ ತೆಗಿಯೋಕ್ಕೆ ಬಿಡೋದಿಲ್ಲ. ಹಾಗಾಗಿ ನಾನು ಶ್ರೀರಾಮ ದೇವ್ರದ್ದು ಫೋಟೋ ನಾನು ತೆಗಿಲಿಕ್ಕೆ ಹೋಗಲಿಲ್ಲ. ನೋಡಿ, ಈ ದೇವರ ಪಾದ ತುಂಬ ತುಂಬ ಅಗಲವಾಗಿದೆ. ಈ ಪಾದ ತುಂಬ ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ. ಇದು ಎಷ್ಟು ಅಡಿ ಇದೆ ಅಂತ ಹೇಳಿ ಮೊದಲೇ ಅವರು ಹೇಳಿದ್ದಾರೆ 108 ಅಂತೇಳಿ. ಇಲ್ಲಿ 108 ದೇವತೆಗಳನ್ನು ಕೂಡ ಇದೆ ಅಂತ ಹೇಳಿ ಹೇಳ್ತಾಯಿದ್ರು. ಆದರೆ ಯಾವುದು ಅಂತಂದರೆ ನೀಟಾಗಿ ಅಲ್ಲಿ ಎಕ್ಸ್ಪ್ಲೈನ್ ಮಾಡೋರು ಇದ್ದಿದ್ದರೆ ಅವ್ರ ಜೊತೆ ಮಾತಾಡ್ಬೋದಾಗಿತ್ತು. ಅಲ್ಲಿ ನಮ್ಗೆ ಯಾರೂ ಸಿಗಲಿಲ್ಲ. ಹಾಗಾಗಿ ನಾವು ಹೋಗಿದ್ದು ಕೂಡ ಸಂಜೆ ಆಗಿತ್ತು. ಹಾಗಾಗಿ ನಾವು ದರ್ಶನ ಮಾಡಿಕೊಂಡು ಬಂದ್ವಿ. ಇದು ನೋಡಲಿಕ್ಕೆ ಹೊರ್ಗಡೆಯಿಂದನೂ ಕೂಡ ಕಾಣುತ್ತೆ, ತುಂಬ ಚೆನ್ನಾಗಿದೆ. ಒಂದೇನಂತಂದರೆ ಇವರು ಇಷ್ಟು ಚೆನ್ನಾಗಿ ಮಾಡಿದ್ದಕ್ಕೆ ಅವ್ರಿಗೆ.